Hi friends, Gomi Adigeli ಇವತ್ತು ತುಂಬ ಸ್ಪೆಷಲಾಗಿರೋ ಒಂದು ರೆಸಿಪಿ, ತುಂಬ ಈಸಿಯಾಗಿ ಮಾಡೋ ಅಂಥ ಒಂದು recipe K F C chicken. First time ನನ್ನ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಕೆ ಎಫ್ ಸಿ ಚಿಕನ್ ಬಂದ್ಬಿಟ್ಟು ನಾವು ಮನೇಲಿರೋ ವಸ್ತು ಇಟ್ಕೊಂಡು ಹೇಗೆ ಮಾಡೋದು, ಎನಿ ಟೈಮ್ ನಾವು ಪ್ರೊಫೆಷ್ನಲಾಗಿ ಮಾಡೋಕ್ಕಾಗಲ್ಲ, ಅದಕ್ಕೆ ಅಂತ ಯಾವಾಗಲೂ ಅಂಗಡಿಗೂ ಹೋಗಿ ತಿನ್ನೋಕ್ಕಾಗಲ್ಲ. ಬಟ್ ಅಂಗಡಿನಲ್ಲಿರೋದಕ್ಕಿಂತನೂ ಫ್ರೆಶ್ಶಾಗಿ ಟೇಸ್ಟಾಗಿ ಹೇಗೆ ಮಾಡೋದು ಅಂತ, ಮನೇಲಿರೋ ವಸ್ತುನಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೋನ್ಲೆಸ್ ಚಿಕನ್ನು ತೊಗೊಬೋದು. ಅರ್ಧ ಕೆ ಜಿ ಚಿಕನ್ಗೆ ಎರಡು ಟೀ ಸ್ಪೂನ್ ಫುಲ್ಲಾಗಿ ಮೈದಾ ಹಸಿಟ್ಟು, ಎರಡು ಟೀ ಸ್ಪೂನ್ ಫುಲ್ಲಾಗಿ ಕಾರ್ನ್ಫ್ಲೋರ್ ಮತ್ತು ರೆಡ್ ಚಿಲ್ಲಿ ಪೌಡರ್ ಎರಡು ಟೀ ಸ್ಪೂನು. ನಾನ್ ವೆಜ್ ಅಂದಮೇಲೆ ಖಾರ ಇಲ್ದಿರ ನಮಗೆ ತಿನ್ನೋಕ್ಕಾಗಲ್ಲ, ಸೊ ಖಾರ ಸ್ವಲ್ಪ ಇರಬೇಕು ಅಲ್ವಾ, ಅದರಿಂದ ಎರಡು tea spoon red chilli powder ಮತ್ತು ಮೊಸರು ಬಂದ್ಬಿಟ್ಟು ಒಂದು ಮೂರು ಟೀ ಸ್ಪೂನ್, ಮೂರರಿಂದ ನಾಲ್ಕು ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ನಿಂಬೆಹಣ್ಣು ಸೇರಿಸ್ಕೊತೀನಿ ನಾನು, ಅರ್ಧ ನಿಂಬೆಹಣ್ಣು ಮತ್ತು ಒಂದು ಮೊಟ್ಟೆ. ಅದ್ರ ಜೊತೆ ನಿಮಗೆ ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಸೇರಿಸ್ಕೊಬೋದು. ಅದೆಲ್ಲ ಏನೂ ಬೇಡ, ಹಾಗೇ ತುಂಬ ಟೇಸ್ಟಾಗಿರುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಡೋಣ. ಟೈಮ್ ಇದ್ದರೆ ನೀವು ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಡಿ, ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಫ್ರೈ ಮಾಡಿಬಿಡ್ಬೋದು. ಇದು ಬಂದು ನೆಕ್ಸ್ಟ್ ನಾವು ಡ್ರೈಯಾಗಿ ಕೋಟಿಂಗಿಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ಮೈದಾ ಹಸಿಟ್ಟಿಗೆ ಒಂದು tea spoon red chilli powder, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನು ಮೆಣಸು ಪುಡಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಎಲ್ಲರ ಮನೇಲೂ ಇರೋ ಅಂಥದ್ದೇ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಮ್ಯಾರಿನೇಟ್ ಮಾಡಿಟ್ಟಿರೋ ಚಿಕನ್ನ ಇದರಲ್ಲಿ ಕೋಟ್ ಮಾಡೋಣ. ನೀಟಾಗಿ ಕೋಟ್ ಮಾಡಬೇಕು, ಒಂದಿಷ್ಟು ಜಾಗನೂ ಬಿಡ್ದಿರ ನೀಟಾಗಿ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಕೋಟ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕಿ ಕರೆದು ಬಿಡೋದೆ. ಈ ಕೆ ಎಫ್ ಸಿ ಈ ಥರ ಜಾಗಕ್ಕೆಲ್ಲ ಹೋಗಿ ಅವಾಗವಾಗ ತಿನ್ನೋದು ಮೈಗೆ ಒಳ್ಳೇದಲ್ಲ. ಸೊ ಮನೇಲಿ ಯಾವಾಗಲೂ ರೆಗ್ಯುಲರಾಗಿ ಈ ಥರ ಮಾಡಿಕೊಂಡ್ರೆ ಮಕ್ಳಿಗೂ ಒಳ್ಳೆಯದು, ನಮಗೂ ಸ್ವಲ್ಪ ಬಡ್ಜೆಟ್ ಉಳಿಯುತ್ತೆ. ಸೊ ಅದರಿಂದ ಈ ಥರ ಸಿಂಪಲ್ಲಾಗಿರೋದನ್ನು ನಾವು ಮಾಡೋದನ್ನು ನಾವು ಆದಷ್ಟು ನಾವು ಕಲ್ತ್ಕೊಬೇಕು ನೋಡಿ. ಮಕ್ಕಳಿಗೆ ಆರೋಗ್ಯಕರವಾಗಿ ಕೊಡೋ ಅಂಥದ್ದು ಇದು, ಮನೇಲಿ ಇರೋ ವಸ್ತುನ ಇಟ್ಕೊಂಡು ಸಿಂಪಲಾಗಿ ಮಾಡೋ ಅಂಥದ್ದು. ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಇದು ಸ್ವಲ್ಪ ರೆಡ್ಡಾಗಿರುತ್ತೆ, ಕೆಂಪಗಿರುತ್ತೆ. ರೆಡ್ ಚಿಲ್ಲಿ ಪೌಡರ್ ಬೇಡ ಅನ್ನೋರು ನೀವು ಚಿಲ್ಲಿ ಫ್ಲೇಕ್ಸೂ ನೀವು ಹಾಕ್ಕೊಬೋದು. ಚಿಲ್ಲಿ ಫ್ಲೇಕ್ಸ್ ಅಂದರೆ ಬೀಜಗಳಷ್ಟೇ, ಅದು ಬಂದ್ಬಿಟ್ಟು ಬಾಯಿಗೆ ಸಿಗುತ್ತೆ. ಅದು ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ನಾವು ಸೇರಿಸ್ಕೊಳಕ್ಕಾಗಲ್ಲ. ನೀವು ಅದು ರೆಡ್ ಚಿ ಚಿಲ್ಲಿ ಫ್ಲೇಕ್ಸ್ ಸೇರಿಸಿದ್ರೆ ಈ ಕಲರ್ ನಿಮಗೆ ಬರಲ್ಲ, ಕೆ ಎಫ್ ಸಿ ಕಲರೇ ನಿಮಗೆ ಸಿಗುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಖಂಡಿತ ನೀವು ಇದು ಎಲ್ಲರೂ ಇದನ್ನು ಇಷ್ಟ ಮಾಡ್ತೀರಾ, ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ರೆಸಿಪಿಲಿ ನಿಮ್ಮನ್ನು ನೋಡ್ತೀನಿ. Thank you.